ವೀಕ್ಷಕರೇ ನಮಸ್ಕಾರ. ಕರ್ನಾಟಕದಲ್ಲಿ ಸದ್ದಿಲ್ಲದ ಹಾಗೆ ಒಂದು ವಿಷಯ ನಡೀತಾ ಇದೆ. ಅದು ಏನು ಅಂದ್ರೆ, ವೃದ್ಧ ತಂದೆ ತಾಯಿಗಳನ್ನ ಚಿಕಿತ್ಸೆಯ ನೆಪ ಹೇಳಿ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲೇ ಬಿಟ್ಟು ಬರುವಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ರಾಜ್ಯಾದ್ಯಂತ ನೂರಕ್ಕೂ ಹೆಚ್ಚು ಪ್ರಕರಣಗಳಾಗಿದೆ. ಜೊತೆಗೆ ಬೆಳಗಾವಿಯ ವೈದ್ಯಕೀಯ ವಿಜ್ಞಾನ ಕೇಂದ್ರ ಒಂದರಲ್ಲೇ ನೂರ ಐವತ್ತಕ್ಕೂ ಹೆಚ್ಚು ಇಂತಹ ಪ್ರಕರಣಗಳು ದಾಖಲೆ ಆಗಿದೆ ಅಂತ ಹೇಳಲಿಕ್ಕೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಆ ವೃದ್ಧ ತಂದೆ ತಾಯಿಗಳಿಗೆ ಏನೂ ಪರಿವಿರುವುದಿಲ್ಲ. ಅವರ ಅನಾರೋಗ್ಯ ಕಾರಣವನ್ನ ಹೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸ್ವಲ್ಪ ದಿನ ಆದ ನಂತರ ಅಲ್ಲೇ ಬಿಟ್ಟು ಅವರನ್ನ ನೇರವಾಗಿ ತಾವು ತೆರಳಿ ಕಾಲ್ ಮಾಡಿದ್ರು ತೆಗೆಯದಂತಹ ಪರಿಸ್ಥಿತಿ ಈಗ ಆಸ್ಪತ್ರೆಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಮೊದಲು ಹೇಗೆ ಇತ್ತು ಅಂತ ಕೇಳಿದ್ರೆ, ವೃದ್ಧಾಶ್ರಮಕ್ಕೆ ತಕೊಂಡು ಹೋಗಿ ಬಿಡ್ತಾ ಇದ್ರು. ಆದ್ರೆ ನಿಧಾನವಾಗಿ ಬದಲಾಗ್ತಾ ಈಗ ಆಸ್ಪತ್ರೆಯಲ್ಲೇ ಬಿಟ್ಟು ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉಚಿತವಾಗಿ ಅಲ್ಲಿ ಊಟ ಆಗಿರ್ಬೋದು, ವಸತಿ ಆಗಿರ್ಬೋದು ಕೊಡ್ತಾರೆ ಅಂತ ಹೇಳುವ ಏಕೈಕ ಕಾರಣಕ್ಕೆ ಅಲ್ಲೇ ಬಿಟ್ಟು ಹೋಗಿ, ಅದು ಕೂಡ ತಮ್ಮ ತಮಗೆ ಬೇಕಾದಂತಹ ಆಸ್ತಿ ಪತ್ರಕ್ಕೆ ಸೈನ್ ಹಾಕಿಸಿಕೊಂಡು ಆಸ್ಪತ್ರೆಯಲ್ಲೇ ಬಿಟ್ಟು ಹೋಗುವಂತಹ ಪ್ರಕರಣಗಳು ಹೆಚ್ಚಾಗ್ತಿದೆ ಅಂತ ವರದಿಯಾಗಿದೆ. ಇದೊಂದು ನಿಜವಾಗ್ಲೂ ನಾವು ಯೋಚನೆ ಮಾಡಬೇಕಾದಂತಹ ಸಂಗತಿ. ಯಾಕಂತ ಹೇಳಿದ್ರೆ, ತಂದೆ ತಾಯಿಗಳು ತಾವು ಕಷ್ಟಪಟ್ಟು ಬೆಳೆಸಿದಂತಹ ಮಕ್ಕಳು ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಆಶ್ಚರ್ಯವಾಗ್ತದೆ ಅಂತ ಹೇಳ್ಬೋದು. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಎರಡ್ ಸಾವಿರದ ಏಳರ ಇಪ್ಪತ್ತ್ ಮೂರನೇ ಸೆಕ್ಷನ್ ಅಡಿಯಲ್ಲಿ ಮಕ್ಕಳು ಆಸ್ತಿಯನ್ನ ಅನುವಂಶಿಕವಾಗಿ ಪಡೆದ ನಂತರ ಹೆತ್ತವರನ್ನ ನಿರ್ಲಕ್ಷಿಸಿದ್ರೆ ಅಥವಾ ತ್ಯಜಿಸಿದ್ರೆ ವಿಲ್ ಅಥವಾ ಆಸ್ತಿ ವರ್ಗಾವಣೆಯನ್ನ ರದ್ದುಗೊಳಿಸಲು ಮತ್ತು ವಯಸ್ಸಾದ ಪೋಷಕರಿಗೆ ಪುನಃ ಮಾಲಕತ್ವವನ್ನು ಪುನಃ ಪಡೆಯಲು ಪ್ರಕರಣ ದಾಖಲಿಸಬಹುದು. ಖಂಡಿತವಾಗಿ ಈ ತರ ಪ್ರಕರಣವನ್ನು ದಾಖಲಿಸಿದ್ರೆ ಮರಳಿ ಆ ಆಸ್ತಿಯನ್ನ ಪಡಿಬಹುದು. ಹಾಗಾಗಿ ಇದನ್ನ ತಾವು ಗಮನಿಸಬೇಕು. ಎಷ್ಟೋ ಜನಕ್ಕೆ ಈ ಕಾನೂನೇ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಇದು ಕೂಡ ಒಂದು ಆಪ್ಷನ್ ಇದೆ. ಹಾಗಾಗಿ ಮಕ್ಕಳು ಹೆತ್ತವರನ್ನ ಸರಿಯಾಗಿ ನೋಡಿಕೊಳ್ಳುವ ಜವಾಬ್ದಾರಿ ಖಂಡಿತವಾಗಿಯೂ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಸಂಘ ಸಂಸ್ಥೆಗಳು ಕೂಡ ಈ ಸೆಕ್ಷನ್ನ ಅಡಿಯಲ್ಲಿ ಕೇಸ್ಗಳನ್ನು ದಾಖಲೆ ಮಾಡ್ಬೋದು. ಹಾಗಾಗಿ ಈಗ ಏನು ಬೆಳಗಾವಿಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹೇಳ್ತಾ ಇದೆ ಅಂತ ಹೇಳಿದ್ರೆ, ನೂರ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳು ಈ ರೀತಿ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗ್ತಾ ಇರುವುದು ಆಗ್ತಾ ಇರೋ ಕಾರಣ ಈ ರೀತಿಯ ಕೇಸ್ ದಾಖಲೆ ಮೂಲಕ ಆ ಏನು ಆಸ್ತಿಯನ್ನು ಕೊಟ್ಟಿದ್ರು ಅದನ್ನ ಪುನಃ ತಗೊಳ್ಳಿಕ್ಕೆ ಸ್ವಯಂ ಪ್ರೇರಿತ ಕೇಸ್ ಹಾಕಿ ಅಂತ ಅದು ಪ್ರೋತ್ಸಾಹ ಮಾಡ್ತಾ ಇದೆ. ಹಾಗಾಗಿ ಒಂದು ರೀತಿಯಲ್ಲಿ ಇದು ಭಯ ಸೃಷ್ಟಿಸುವಂತಹ ವಾತಾವರಣ. ಯಾಕಂತ ಹೇಳಿದ್ರೆ ನೂರು ಕೆ ಪ್ರಕರಣಗಳು ಅಂತ ಹೇಳಿದ್ರೆ ಅದೊಂದು ಸಣ್ಣ ವಿಷಯ ಅಲ್ಲ, ದೊಡ್ಡದೇ ಆದಂತಹ ವಿಷಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಂದೆ ತಾಯಿಯನ್ನು ನೋಡ್ಕೊಳ್ಳುವಂತಹ ಜವಾಬ್ದಾರಿ ಇದೆ. ಆದರೆ ಅನಾರೋಗ್ಯದ ನೆಪ ಹೇಳಿ ಅಥವಾ ಆರ್ಥಿಕ ಸಂಕಷ್ಟದ ನೆಪ ಹೇಳಿ ಅವರನ್ನು ದೂರ ಮಾಡುವಂಥದ್ದು ಎಷ್ಟು ಸರಿ ಅಂತ ಹೇಳುವಂಥದ್ದು ನಾವೇ ಯೋಚನೆಯನ್ನ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾವು ಸಣ್ಣ ಇರ್ಬೇಕಾದ್ರಿಂದ ದೊಡ್ಡ ಆಗುವರ ತನಕ ಆ ತಂದೆ ತಾಯಿಗಳ ಕೊಡುಗೆ ಖಂಡಿತವಾಗಿಯೂ ಇದ್ದೇ ಇರ್ತದೆ. ಹಾಗಾಗಿ ಅವರ ಪ್ರತಿಯೊಂದು ಕ್ಷಣಗಳು ಅವರು ನೆಮ್ಮದಿಯಿಂದ ಸಂತೋಷದಿಂದ ನೋಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ವಯಸ್ಸಾದ ನಂತರ ಅವರಿಗೆ ಮರೆವಾಗಿರ್ಬೋದು ಅಥವಾ ವಯೋಸಹಜ ಕಾಯಿಲೆಗಳು ಬರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಹಾಗೇ ಆಗ್ತದೆ. ಹಾಗಾಗಿ ನಾವು ಯೋಚನೆ ಮಾಡಬೇಕಾದದ್ದು ಏನು ಅಂತ ಹೇಳಿದ್ರೆ, ನಾವು ಸಣ್ಣ ಇರುವಾಗ ಹೇಗೆ ತಂದೆ ತಾಯಿಗಳು ನಮ್ಮನ್ನು ನೋಡ್ಕೊಂಡಿದ್ರು, ಅದೇ ರೀತಿ ಇವಾಗ ಅವರು ವಯಸ್ಸಾದಾಗ ನಾವು ಅವರನ್ನ ಸಣ್ಣ ಮಕ್ಕಳ ಹಾಗೆ ನೋಡ್ಕೊಳ್ಳುವಂತಹ ಜವಾಬ್ದಾರಿ ನಮ್ಮ ಮೇಲಿರ್ತದೆ. ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಈ ಥರ ಕೆಲಸ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಅಂತ ಹೇಳ್ಬೋದು. ಹಾಗಾಗಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಿದೆ ಅಂತ ಹೇಳುವಾಗ ಇದರ ಬಗ್ಗೆ ಖಂಡಿತವಾಗಿಯೂ ನಾವು ಜಾಗೃತೆಯನ್ನ ವಹಿಸಲೇಬೇಕು. ಪ್ರತಿಯೊಬ್ಬರು ಕೂಡ ನಮ್ಮ ಕೈಯಲ್ಲಾದಷ್ಟು ತಂದೆ ತಾಯಿಗಳನ್ನ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಹಾಗೆ ಈ ತರ ಯಾರು ಮಾಡ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಬಿಟ್ಟು ಬರುವಂಥದ್ದು ಈ ತರ ಮಾಡ್ತಾ ಇದ್ದಾರೆ, ಅವರಿಗೆ ತಿಳಿ ಹೇಳೋಣ. ತಂದೆ ತಾಯಿಯ ಪ್ರೀತಿಯನ್ನ ಮತ್ತೊಮ್ಮೆ ನೆನಪು ಮಾಡಿ ಅವರಲ್ಲಿ ಜಾಗೃತಿ ಮೂಡಿಸೋಣ. ಅದರಿಂದಾಗಿ ಈ ಒಂದು ಪ್ರಕರಣಗಳು ಆದಷ್ಟು ಕಡಿಮೆ ಆಗಲಿ ಅಂತ ನಾನು ಹೇಳ್ತೇನೆ. ನಮಸ್ಕಾರ, ಧನ್ಯವಾದ.